ಶಂಬಣ್ಣ,
ಏನು?
ನನ್ನ ಬೀರು ಬೀಗನ್ ಒಡೆದು ಅದ್ರಲ್ಲಿದ್ದ ದುಡ್ಡು ಸೀರೆ ಒಡವೆನೆಲ್ಲ ಕದ್ದವ್ರು ಯಾರು?
ನನಗೇನ್ ಗೊತ್ತು?
ಸದಾ ನೀನ್ ಬೀರು ಕಾಯ್ಕೊಂಡಿರೋದಕ್ಕೆ ನೀನೇ ನಮ್ ಸಂಬಳ ಕೊಟ್ಟ ಇಟ್ಕೊಂಡಿದ್ಯಾ?
ಅತ್ಗೆ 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 ಅತ್ಗೆ,
ಏನಮ್ಮ ಸರ್ಸು, ಯಾಕೆ ಹಾಗೆ ಮನೆ ಬಿದೋಗೋ ತರ ಕೂಕೋತಿದ್ಯಾ?
ನಿಜ ಹೇಳಿ, ನನ್ನ ಬೀರುಲಿದ್ದ ದುಡ್ಡು ಒಡವೆ ಸೀರೆನೆಲ್ಲ ಕದ್ದವ್ರು ಯಾರು?
ಮುಂಡೆ ಸೊತ್ತಿಗೆ ಆಸೆ ಪಡೋರಲ್ಲ ನಾವು. ನೀನೇ ಯಾರಿಗೋ ಕೊಟ್ಬಿಟ್ಟು ಏನು ಗೊತ್ತಿಲ್ಲದೆ ಇರೋಗೆ ಇಲ್ಲಿ ನಾಟಕ ಆಡ್ತಾ ಇದೀಯಾ?
ಪೊಲೀಸ್ ಕಂಪ್ಲೇಂಟ್ ಕೊಟ್ರೆ ನಾಟಕ ಆಡ್ತಿರೋದು ಯಾರು ಅಂತ ಗೊತ್ತಾಗುತ್ತೆ.
ಸರ್ಸು.
ಸರ್ಸು, ನೀ ನನ್ ತಂಗಿ ಮಾತ್ರ ಅಲ್ಲ, ತಾಯಿ ಸಮಾನ.
ಅಪ್ಪನ್ ಕಳ್ಕೊಂಡಿರೋ ನಮ್ಗೆ ಅಪ್ಪ ಅವ್ವ ಎಲ್ಲ ನೀನೆ. ಅಪ್ಪ ಸಾಯೋಕ್ ಮುಂಚೆ ಒಂದಿಷ್ಟು ಸಾಲ ಬಿಟ್ಬಿಟ್ಟು ಹೋಗಿದ್ದ, ಜೊತೆಗೆ ನಾವು ಒಂದಿಷ್ಟು ಸಾಲ ಮಾಡ್ಬಿಟ್ವಿ. ಸಾಲ್ಗಾರ್ ಕಾಟ ತಾಳ್ಲಾರ್ದೆ ಕದ್ದಣ ಅವ್ರು ಕೊಟ್ಬಿಟ್ವಿ.
ನಿನ್ ರೇಷ್ಮೆ ಸೀರೆನು ಒಡವೆನು ನನ್ ಹೆಂಡತಿ ಗೌರಿ ಇಬ್ರು ಸೇರ್ಕೊಂಡು ಹಂಚ್ಕೊಂಡ್ಬಿಟ್ರು. ನನ್ ಎರಡು ಮಕ್ಕಳ ಮುಖ ನೋಡ್ಕೊಂಡಾದ್ರು ದಯವಿಟ್ಟು ಕ್ಷಮಿಸ್ಬಿಡು ತಾಯಿ.
ನಿನ್ನ ದೇವ್ರ ತಲೆ ಮೇಲಿರೋ ಹೂವ ನೋಡ್ಕೊಂಡಂಗ್ ನೋಡ್ಕೊಂತೀವಿ.
ನಿನ್ನ ಪಾದನ ನೆತ್ತಿ ಹೊತ್ಕೊಂಡು ತಿರ್ಗಾಡ್ತೀನವ. ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಈ ಮನೆ ಮಾನ ಮಾತ್ರ ಹರಾಜಾಕ್ಬೇಡ ಸರ್ಸು, ಹರಾಜಾಕ್ಬೇಡ ಸರ್ಸು.
ನನಗೀಗ ಅನುಮಾನ ಬರ್ತಾ ಇದೆ. ನಿಜ ಹೇಳಿ, ಅಪ್ಪ ನಿದ್ರೆಲೆ ಹಾರ್ಟ್ ಅಟ್ಯಾಕ್ ಆಗ್ಸತ್ರ ಇಲ್ಲ ನನ್ ದುಡ್ಡು ಒಡವೆ ಆಸೆಗೋಸ್ಕರ ನೀವೇ ಅವರನ್ನು ಸಾಯಿಸಿದ್ರ?
ತಗೊಳ್ಳೆ ನೀನ್ ಸೀರೆ ಒಡವೆನಾ? ನಮ್ ಗಂಡಂದ್ರನ್ನ ಕೊಲೆಗಾರನಾಗ್ ಮಾಡಿ ಅವ್ರನ್ನ ನೇಣ್ಗಂಬ ಹತ್ತಿಸ್ಬೇಕನ್ನೋದೇ ನಿನ್ ಹಠ ಏನೇ?
ಅದ್ಕೆ
ಅಲ್ಲ ರೀ, ನಾನು ಅವತ್ತೇ ನಿಮ್ಗೆ ಹೇಳ್ದೆ ಮುಂಡೆ ಸೊತ್ತಿಗೆ ಆಸೆ ಪಡೋದ್ ಬೇಡ ಅಂತ. ಕೇಳಿದ್ರ ನೀವು ನನ್ ತಂಗಿ ಏನು ಅನ್ನಲ್ಲ ಅಂತ ಎಲ್ಲ ಎತ್ಕೊಂಬಂದ್ ಕೊಟ್ರಿ. ಈಗ ನೋಡಿ ಎಲ್ರ ಮುಂದೆ ನಿಮ್ಮನ್ ಕೊಲೆಗಾರನಾಗ್ ಮಾಡಿ ನಮ್ಮಿಬ್ರು ಕುಂಕುಮನು ಅಳ್ಸಕ್ ನೋಡ್ತಾ ಇದ್ದಾಳೆ.
ಅದ್ಕೆ ಏನ್ ಮಾತು ಅಂತ ಆಡ್ತಾ ಇದ್ದೀರಾ? ನಮ್ಮಮ್ಮನ ಕಳ್ಕೊಂಡಾಗಿಂದ್ಲು ನಾನ್ ನಿಮ್ಮನ್ನೇ ಅಮ್ಮ ಅಂತ ತಿಳ್ಕೊಂಡಿದ್ದೆ. ಆದ್ರೆ ನೀವು ನನ್ನನ್ನ. ಹೋಗ್ಲಿ ಬಿಡಿ, ಹಣೆಲಿ ಕುಂಕುಮನೇ ಇಲ್ಲದವಳಿಗೆ ಈ ಸೀರೆ ಎಲ್ಲ ಯಾಕ್ ಬೇಕು? ಹೂ ಮುಡಿಯೋಕ್ಕೂ ಸ್ವತಂತ್ರ ಇಲ್ಲದವಳಿಗೆ ಈ ಚಿನ್ನ ಬಣ್ಣ ಎಲ್ಲ ಯಾಕೆ? ನಾನು ಅವತ್ತೇ ಅಪ್ಪನಿಗೆ ಹೇಳ್ದೆ, ಇದನ್ನೆಲ್ಲ ನಿಮ್ಮಿಬ್ರಿಗೂ ಹಂಚಿಬಿಡಿ ಅಂತ. ಅವ್ರು ನನ್ನ ಮಾತು ಕೇಳಲಿಲ್ಲ. ಇನ್ನು ನಾನಿದನ್ನ ಕಣ್ಣೆತ್ತು ನೋಡಲ್ಲ. ಇದನ್ನೆಲ್ಲ ನೀವೇ ಇಟ್ಕೊಂಬಿಡಿ. ಜನ್ಮ ಕೊಟ್ಟ ತಪ್ಪಿಗೆ ಅಪ್ಪನು ನಿಮ್ಮನ್ನು ಕ್ಷಮಿಸಬಹುದು. ಆದ್ರೆ ನೀವೇ ಕೈಯಾರ ಅಪ್ಪನ ಕೊಂದಿದ್ದೆ ಆದ್ರೆ ಆ ದೇವರು ಕೂಡ ನಿಮ್ಮನ್ನು ಕ್ಷಮಿಸೋದಿಲ್ಲ.
ಆಹಾ, ಸರ ತುಂಬಾ ಚೆನ್ನಾಗೈತೆ ಗೌರಿ.
ಹಾ
ಇದನ್ನ ನಿನ್ ಕುತ್ತಿಗೆಗೆ ಹಾಕೊಂಡ್ಬಿಟ್ರೆ ಒಳ್ಳೆ ಚಿನ್ನದ ರಾಣಿ ಕಂಡಂಗ್ ಕಾಣ್ತೀಯ.
ರೀ, ಕೊಡ್ರಿ ಅದು.
ಇದೊಂದ್ ಬಿಡೆ, ಚಿನ್ನದ ದುಡ್ದಾನ ಮಾಡ್ಸ್ಕೊತೀನಿ.
ಇಲ್ಲ, ಹಾ ಹಾ, ಕೊಡಿ ಕೊಡಿ ಕೊಡಿ.
ಗೌರಿ ಅಂತೂ ಒಳ್ಳೆ ನಾಟಕ ಆಡಿ ನಮ್ಮನ್ನು ಉಳಿಸಿ ಇದೆಲ್ಲ ನಮ್ಗೆ ದಕ್ಕವಾಗಿ ಮಾಡ್ಕೊಂಡ್ಬಿಟ್ಟೆ.
ಗೌರಿ,
ಅದ್ಕೆ
ಸರ್ಸು ಸೊತ್ತು ನನಗ್ ಬೇಡ, ನೀವೇ ಇಟ್ಕೊಂಡ್ಬಿಡಿ.
ಇದೇನದ್ಕೆ ಮನ್ಸು ಬದಲಾಯಿಸ್ಕೊಂಡ್ಬಿಟ್ಟೆ?
ಯಾಕೋ ನನ್ ಮನ್ಸು ಒಪ್ತಿಲ್ಲ ಕಣೋ.
ನಮಸ್ಕಾರ ಸರ್.
ನಮಸ್ಕಾರ ಸರ್. ನಮಸ್ಕಾರ ಸರ್.
ನಮಸ್ಕಾರ ಸರ್. ನಮಸ್ಕಾರ ಸರ್.
ಅರೆ ಜಾನ್, ಏನಾಯ್ತು ರೀ? ಫಸ್ಟ್ ಏಡ್ ಬಾಕ್ಸ್ ಒಂದು ಬ್ಯಾಂಡೇಜ್ ಮಾಡ್ರಿ.
ಏಯ್, don't move. ಯಾರಾದ್ರೂ ಒಂದು ಹೆಜ್ಜೆ ಮುಂದಿಟ್ರೆ ನಿಮ್ಮ ಸಾಹೇಬ್ರನ್ನ ಶೂಟ್ ಮಾಡ್ಬಿಡ್ತೀನಿ. ಔಟ್.
Open the main door.
Thank you Shivamallu. ನೇಣ್ಗಂಬ ಏರ್ಬೇಕಾದ ಈ ಟೆರರಿಸ್ಟ್ನ ಹಿಡಿದು ನಮ್ಮ ಡಿಪಾರ್ಟ್ಮೆಂಟ್ ಗೌರವನೇ ಉಳಿಸ್ಬಿಟ್ಟೆ. I am very proud of you. ನಮ್ಮ ಸೂಪರಿಂಟೆಂಡೆಂಟ್ ಸಾಹೇಬ್ರ ಹತ್ರ ನಿಮ್ಮ ವಿಷಯ ಮಾತಾಡ್ತೀನಿ.
ನಿಂತ್ಕೋ. ಗಂಡನ್ ತಿನ್ಕೊಂಡೋಳು ಗುಡಿ ಗಂಟೆ ಮುಟ್ಬಾರ್ದು.
ಓಹೋ, ನಿಮ್ ಹೆಂಡತಿ ಸತ್ತಿನೂ 3 ತಿಂಗಳಾಗಿಲ್ಲ, ಹೆಂಡತಿನ ನುಂಗ್ಕೊಂಡವ್ರು ನೀವು ಮಾತ್ರ ಮಂಗಳಾರತಿ ಮಾಡಬಹುದಾ? ಹಾ,
ಗಂಡ್ಸಾಗುಟ್ಟೋರ್ಗ ಹಕ್ಕಿದೆ. 4 ಜನ ಹೆಂಡ್ತಿರ ಹರಹರ ಅಂದ್ರು 5ನೇಳು ಕುತ್ತಿಗೆಗೆ ನಾವು ತಾಳಿ ಕಟ್ಬೋದು. ಅದೇ ಒಂದ್ ಹೆಣ್ಣಿಗೆ ತಾಳಿ ಕಿತ್ರೆ ಸಾಕು, ಇನ್ನೊಂದ್ ತಾಳಿಗೆ ತಲೆ ನೀಡೋ ಹಾಗಿಲ್ಲ. ಇದು ಮನುಷ್ಯ ಹೇಳೋದಲ್ಲ, ಮನಸ್ಮೃತಿ ಹೇಳಿದೆ.
ಈ 20ನೇ ಶತಮಾನದಲ್ಲೂ ಮನಸ್ಮೃತಿ ಹೆಸರು ಹೇಳ್ಕೊಂಡು ಹೊಟ್ಟೆ ಹೊರೆಯೋ ಜನಕ್ಕೆ ಮನುಷ್ಯತ್ವ ಮಾತ್ರ ಇಲ್ಲ. ಕಟ್ಟುಪಾಡೆಂಬ ಸಂಕೋಲೆಯಲ್ಲಿ ಹೆಣ್ಣನ್ನ ಬಂಧಿಸಿ ಕಡೆಗಣಿಸೋ ನಿಮ್ಮಂಥ ಜನರು ಈ ಸಮಾಜದಲ್ಲಿರೋವರೆಗೂ ಹೆಣ್ಣಿಗೆ ಸ್ವಾತಂತ್ರ್ಯ ಅನ್ನೋದು ಇರೋಲ್ಲ ಅರ್ಚಕರೇ, ಇರೋಲ್ಲ.
4 ಅಕ್ಷರ ಕಲ್ತಿರೋದಕ್ಕೆ ಇವಳಿಗೆ ಇಷ್ಟೊಂದು ಕೊಬ್ಬು.
ಸರ್ಸವ ಸರ್ಸವ, ನಿಂಗೆ ಸುದ್ದಿ ತಿಳಿದಿಲ್ವೇನವ?
ಏನ್ ಮುದ್ದಜ್ಜ, ಏನಾಯ್ತು?
ಶಿವಮಲ್ಲು ತೋಟದಾಗೆ ನಂಜಮ್ಮ ಬಾವಿಗೆ ಜಾರಿ ಬಿದ್ದು ಸತ್ತ ಬಿಟ್ಲಂತ ಕಣವ. ಅದನ್ನ 3 ದಿನ ಆದ್ರೂ ಯಾರು ನೋಡದೆ ಹೆಣ ಕೊಳ್ತು ನಾರ್ತಿತ್ತು ಅಂತ ಈಗ ಪಟೇಲ್ರು ಪೊಲೀಸರು ಕರ್ಕೊಂಡ್ಬಂದು ಹೆಣ ಎತ್ತಿ ಸುಡ್ತಾರಂತೆ ಕಣವ.
ಇನ್ಸ್ಪೆಕ್ಟ್ರೆ, ತಿಥಿ ಮತಿ ಮಾಡ್ಬೇಕಾದ ಮಗ ಜೈಲಲ್ಲಿದ್ದಾನೆ. ನಿಮ್ ಪೊಲೀಸ್ನವ್ರ ಕೈಲೇ ಬೆಂಕಿ ಹಾಕ್ಸ್ರಿ.
64 ಬೆಂಕಿ ಇಡ್ರಿ.
ಆಯ್ತು ಸರ್.
ನಿಲ್ಸಿ! ಇನ್ಸ್ಪೆಕ್ಟ್ರೆ, ಬೆಂಕಿ ಹಾಕ್ಬೇಕಾದ ಮಗ ದೂರ ಆದದ್ದು ನನ್ನಿಂದ. ನಂಜ ವಂಚಿತೆಗೆ ನಾನೇ ಬೆಂಕಿ ಹಾಕ್ತೀನಿ.
ಬೆಂಕಿನೂ ಹಾಕ್ತೀಯಾ, ನಾಳೆ ಎಡೆ ಇಟ್ಟು ತಿಥಿನೂ ಮಾಡ್ತೀಯ.
ಯಾಕ್ ಮಾಡ್ಬಾರ್ದು?
ಯಾಕೆ ಅಂದ್ರೆ ನೀನೊಂದು ಹೆಣ್ಣು, ಸತ್ತಿರೋ ನಂಜಿ ಹಂಗೆ ಗಂಡ್ಸತ್ತು ಮುಂಡೆ.
ಮುಂಡೆ ಆದ್ರೂ ನಾನು ಮನುಷ್ಯಳು. ನಂಜವ್ವ ನನಗೆ ತಾಯಿ ಸಮಾನ. ಶಿವಮಲ್ಲು ಪರವಾಗಿ ನಾನು ಬೆಂಕಿನೂ ಹಾಕ್ತೀನಿ, ಎಡೆನೂ ಇರ್ತೀನಿ, ತಿಥಿನೂ ಮಾಡಿ ಊರು ಜನಕ್ಕೆಲ್ಲ ಊಟನೂ ಹಾಕ್ತೀನಿ. ಹಾ.
ರೀತಿ ರಿವಾಜು ಮೀರಿ ನೀನ್ ತಿಥಿ ಊಟಕ್ಕೆ ಊರವ್ರನ್ನೆಲ್ಲ ಕರಿತೀಯಾ? ಅಂತ ಕೆಲ್ಸ ಮಾಡಿದ್ರೆ ಅದ್ ಯಾವ ನಾಯಿ ಬಂದು ನೀನ್ ಹಾಕೋ ತಿಥಿ ಊಟ ತಿಂತದೋ ನಾನು ನೋಡೇ ಬಿಡ್ತೀನಿ. ಏಯ್ ನಡಿಲ್ಲ.
ಏನಂದೆ? ಆ ನಂಜಿ ದೇವು ಕೆಡೆ ಇಡಿಸಿ ನಿನ್ ಕೈಲಿ ತಿಥಿ ಮಾಡ್ಸೋಕೆ ನಾನ್ ಬರ್ಬೇಕಾ? ಖಂಡಿತವಾಗ್ಲೂ ಸಾಧ್ಯ ಇಲ್ಲ. ಶಾಸ್ತ್ರ ಇದನ್ ಒಪ್ಪೋದು ಇಲ್ಲ.
500 ರೂಪಾಯಿ ಕಾಣಿಕೆ ಕೊಡ್ತೀನಿ ಅರ್ಚಕ್ರೆ.
ನೀನ್ ಕೊಡೋ ಕಾಣಿಕೆಗೆ ಕೈಯೊಡ್ಡಿ ಆ ಪಟೇಲ್ರ ಹತ್ರ ನಿಷ್ಠೂರ ಕಟ್ಕೊಳ್ಳೋದಕ್ಕೆ ನಾವ್ಯಾರು ತಯಾರಾಗಿಲ್ಲ. ಆ.